This is introduction class to hematology okay? Uh, everything in detail we will study in subsequent classes. This is just about what basically is hematology okay. So hematology is nothing but study of blood. So blood you reno it is a fluid that flows in vascular channel So blood a study model the hematology. ಆ ಬ್ಲಡ್ ಅಂದರೆ ಏನು ಇದೊಂದು ಲಿಕ್ವಿಡು ನಮ್ಮ ಬಾಡಿ ವೆಸ್ ಚಾನಲ್ ಅಂದರೆ ಆರ್ಟ್ರಿ ವೇಯಿನಲ್ಲೆಲ್ಲ ಫ್ಲೋ ಆಗೋದು ಬ್ಲಡ್ ಸೊ ನಮ್ಮ ಬಾಡಿದು ಅಬೌಟ್ ಏಯ್ಟ್ ಪರ್ಸೆಂಟ್ ಈಸ್ ಬಾಡಿ ವೆಯ್ಟಸ್ ಕನ್ಸ್ಟ್ರೆಂಟ್ ಆಫ್ ಬ್ಲಡ್ ಓಕೆ ಸೊ ಈ ಒಂದು ಬ್ಲಡ್ ಇಸ್ ಅ ಫ್ಲೂಯಿಡ್ ಇಟ್ ಹ್ಯಾಸ್ ಗಾಟ್ ಬೋತ್ ಸೆಲ್ಯುಲಾರ್ ಕಾಂಪೊನೆಂಟ್ ಆ್ಯಂಡ್ ಫ್ಲೂಯಿಡ್ ಕಾಂಪೊನೆಂಟ್ ಸೊ ಈ ಬ್ಲಡಲ್ಲಿ ಸ್ವಲ್ಪ ಸೆಲ್ಸು ಇರುತ್ತೆ ಆ್ಯಂಡ್ ಫ್ಲೂಯಿಡೂ ಇರುತ್ತೆ Now let's see what are these cellular components. Blood delirocells one is RBC, red blood cells. It is also known as erythrocytes. Okay, around 3. It, it will be in millions, about 3.5 to 5.5 millions per cubic millimeter. Okay. Then come into WBC. So WBC is also known as leukocytes so around 4000 to 11000 is normal range okay this will be in thousand next cellular component is platelet it is also known as thrombocytes it will be from 1.5 lakh to 4 lakh okay so rbc it's also known as erythrocytes it will be in millions wbc it is leukocytes it will be in thousand up till 11000 is normal platelet it is thrombocytes and around 4 lakh is normal okay these are the cellular component of blood so this development of blood cell is known as hematopiasis or hemopiasis. where does this takes place in the bone marrow ಇವಾಗ ಬೋನ್ ತಗೊಂಡ್ರೆ ಹೊರಗಡೆ ಇರೋದು ಕಾರ್ಟೆಕ್ಸ್ ಒಳಗಡೆ ಇರೋದು ಮ್ಯಾರೋ ಈ ಮ್ಯಾರೋ ಅಲ್ಲಿ ಈ ಸೆಲ್ಯುಲಾರ್ ಕಾಂಪೊನೆಂಟ್ ಆರ್ ಬಿ ಸಿ ಡಬ್ಲ್ಯೂ ಬಿ ಸಿ ಪ್ಲೇಟ್ಲೆಟ್ ಎಲ್ಲ ಪ್ರೊಡ್ಯೂಸ್ ಆಗುತ್ತೆ ಇದನ್ನೇನಂತಾರೆ ಹೀಮೊಪಾಯ್ಸಿಸ್ ಆರ್ ಬಿ ಸಿ ಪ್ರೊಡ್ಯೂಸ್ ಆಗೋದು ಅರಿಥ್ರೋಪಾಯಿಸ್ ಓಕೆ ಅದೇ ಥರ ಮೆಗಾ ಕ್ಯಾರಿಯೋಪಾಯಿಸ್ ಅಂದರೆ ಪ್ಲೇಟ್ಲೆಟ್ ಪ್ರೊಡ್ಯೂಸ್ ಆಗೋದು ಓಕೆ ಸೊ ದಿಸ್ ಹೀಮೋಪಾಯಸಿಸ್ ದ ಬೋನ್ ಮ್ಯಾರೋ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಓಕೆ ಈ ಸೆಲ್ಯುಲರ್ ಕಾಂಪೊನೆಂಟ್ ಆಫ್ ದ ಬ್ಲಡ್ ಎಲ್ಲ ಎಲ್ಲಿಂದ ಪ್ರೊಡ್ಯೂಸ್ ಆಗುತ್ತೆ ಬೋನ್ ಮ್ಯಾರೋಯಿಂದ ಏನಂತಾರೆ ಹಿಮೋಪಾಯಿಸ್ ನೆಕ್ಸ್ಟ್ ಇವಾಗ ಫ್ಲೂಯಿಡ್ ಕಾಂಪೊನೆಂಟ್ ಯಾವುದು ಅದನ್ನು ಪ್ಲಾಸ್ಮಾ ಅಂತೀವಿ ಅದರಲ್ಲಿ ಏನಿರುತ್ತೆ ಫೈಬ್ರಿನೋಜನ್ ಇರುತ್ತೆ ಓಕೆ ಸೊ ಇವಾಗ ಫೈಬ್ರಿನೋಜನ್ನನ್ನು ಪ್ಲಾಸ್ಮಾ ಇಂದ ತೆಗೆದ್ರೆ ಇಟ್ ಆಸ್ ಕಾಲ್ಡ್ ಸೀರಮ್ ಓಕೆ ಕ್ಲಾಟ್ ಕ್ಲಾಟೆಲ್ಲ ಆದಾಗ ಫೈಬ್ರನೋಜನ್ ಯುಟಿಲೈಸ್ ಆಗುತ್ತೆ ಫೈಬ್ರಿನೋಜನ್ ಇಸ್ ಅ ಪ್ರೋಟೀನ್ ಸೊ ಕ್ಲಾಟ್ ನಂತರ ಉಳಿಯೋದು ಏನು ಸೀರಮ್ ಸೊ ವಾಟ್ ಈಸ್ ಸೀರಮ್ ಆ್ಯಂಡ್ ವಾಟ್ ಈಸ್ ಪ್ಲಾಸ್ಮಾ ಪ್ಲಾಸ್ಮಾ ಕನ್ಸ್ಟ್ಯೂಟ್ ಆಫ್ ಫೈಬ್ರಿನೋಜನ್ ಇಫ್ ಯು ಟೇಕ್ಔಟ್ ಫೈಬ್ರನೋಜನ್ ಆರ್ ಫೈಬ್ರಿನ್ ಪ್ಲಮ್ ಪ್ಲಾಸ್ಮಾ ಯು ಗೆಟ್ ಸೀರಮ್ ಓಕೆ ಸೊ ಈ ಪ್ಲಾಸ್ಮಾದ ಫಂಕ್ಷನ್ ಏನು ಇಟ್ ಕ್ಯಾರೀಸ್ ವೇರಿಯಸ್ ಸಬ್ಸ್ಟೆನ್ಸಸ್ ಸಚಸ್ ನ್ಯೂಟ್ರಿಯೆಂಟ್ಸ್ ಮೆಟಬೊಲೈಟ್ಸ್ ವೇಸ್ಟ್ ಪ್ರಾಡಕ್ಟ್ಸ್ ಹಾರ್ಮೋನ್ಸ್ ಆ್ಯಂಡ್ ಕೆಮಿಕಲ್ಸ್ ಅದೇ ಥರ ಆರ್ ಬಿ ಸಿ ಫಂಕ್ಷನ್ ಏನು ಆಕ್ಸಿಜನನ್ನು ಕ್ಯಾರಿ ಮಾಡೋದು ಡಬ್ಲ್ಯೂ ಬಿ ಸಿ ಫಂಕ್ಷನ್ ಏನು ಲ್ಯೂಕೊಸೈಡ್ ಫಂಕ್ಷನ್ ಏನು ಡಿಫೆನ್ಸ್ ಏನಾದ್ರು ಫಾರಿನ್ ಪಾರ್ಟಿಕಲ್ಲು ಬ್ಯಾಕ್ಟೀರಿಯಾ ವೈರಸ್ ಫಂಗ ಎಲ್ಲ ಬಂದರೆ ಫೈಟ್ ಮಾಡೋಕ್ಕೆ ಪ್ಲೇಟ್ಲೆಟ್ ಫಂಕ್ಷನ್ ಏನು ಬ್ಲೀಡಿಂಗನ್ನು ಸ್ಟಾಪ್ ಮಾಡೋಕ್ಕೆ ಸೊ ಅದೆಲ್ಲ ಸೆಲ್ಯುಲರ್ ಕಾಂಪೊನೆಂಟ್ ಆಫ್ ಬ್ಲಡ್ ಇದು ಫಂಕ್ಷನ್ ಫ್ಲೂಯಿಡ್ ಕಾಂಪೊನೆಂಟ್ ಬ್ಲಡ್ ಯಾವುದು ಪ್ಲಾಸ್ಮಾ ಅದ್ರ ಫಂಕ್ಷನ್ ಏನು ನ್ಯೂಟ್ರಿಯೆಂಟ್ಸ್ ಕೊಡೋದು ಮೆಟಬೊಲಾಯ್ಡ್ಸು ವೇಸ್ಟ್ ಪ್ರಾಡಕ್ಟ್ಸು ಹಾರ್ಮೋನ್ಸ್ ಕೆಮಿಕಲ್ಸನ್ನೆಲ್ಲ ಟ್ರಾನ್ಸ್ಪೋರ್ಟ್ ಮಾಡೋದು ಓಕೆ ಸೊ ಇವಾಗ ಬೇಸ್ಡ್ ಆನ್ ದಿಸ್ ನಾವು ಆಗಿ ವಿ ಡೂ ಹೆಮೆಟಾಲಜಿಕಲ್ ಟೆಸ್ಟ್ ಯಾವುದೆಲ್ಲ ಫಾರ್ ಎಕ್ಸಾಂಪಲ್ ಹಿಮೋಗ್ಲೋಬಿನ್ ಎಸ್ಟಿಮೇಟ್ ಮಾಡ್ತೀವಿ ಅಥವಾ ಟೋಟಲ್ ಆರ್ ಬಿ ಸಿ ಕೌಂಟ್ ನೋಡ್ತೀವಿ ಟೋಟಲ್ ಲ್ಯೂಕೋಸೈಟ್ ಕೌಂಟ್ ವಿಲ್ಸಿ ಅದೇ ಥರ ಲ್ಯೂಕೋಸೈಟಲ್ಲೂ ಯು ಹ್ಯಾವ್ ನ್ಯೂಟ್ರೋಫಿಲ್ಸ್ ಯು ಹ್ಯಾವ್ ಲಿಂಫೋಸೈಟ್ಸ್ ಯು ಹ್ಯಾವ್ ಮೋನೊಸೈಟ್ಸ್ ಯು ಹ್ಯಾವ್ ಯೋಸಿನೊಫಿಲ್ಸ್ ಯು ಹ್ಯಾವ್ ಬೇಸೋಫಿಲ್ಸ್ ಸೊ ಆ ಡಿಫ್ರೆಂಟ್ ಡಿಫ್ರೆಂಟ್ ಪರ್ಸಂಟೇಜ್ ಎಷ್ಟಿದೆ ಅಂತ ನೋಡ್ತೀವಿ ದ್ಯಾಟ್ ಈಸ್ ನೋನ್ ಅಸ್ ಡಿಫ್ರೆನ್ಷಿಯಲ್ ಕೌಂಟ್ ಅದೇ ಥರ ಇ ಎಸ್ ಆರ್ and various uh, indices rbc indices we'll study each and everything in detail in one by one classes okay so idella hematological test so ivagella they use automated methods all you just give the blood sample to the machine it will give the values okay computer software value values okay we'll study how that automated machine also works okay in future classes so these are the hematological tests ಸೊ ಓವರ್ ಆಲ್ ಆಗಿ ಸ್ಯಾಂಪಲ್ ಕಲೆಕ್ಷನ್ ಹೇಳೋದಾದರೆ ಈ ಟೆಸ್ಟ್ಗೆ ವಿ ಕೆನ್ ಕಲೆಕ್ಟ್ ಕ್ಯಾಪ್ಯುಲರಿ ಬ್ಲಡ್ ಆ್ಯಂಡ್ ವಿ ಕೆನ್ ಕಲೆಕ್ಟ್ ವೀನಸ್ ಬ್ಲಡ್ ಕ್ಯಾಪ್ಯುಲರಿ ಬ್ಲಡ್ ಅಂದರೆ ಏನು ಫಿಂಗರ್ ಪ್ರಿಕ್ ಮಾಡೋದು ಬಟ್ ನಾವು ಯಾವಾಗಲೂ ಪ್ರಿಫರ್ ಮಾಡೋದು ಯಾವುದು ವೀನಸ್ ಬ್ಲಡ್ ಇದನ್ನು ವೀನೆ ಪಂಕ್ಚರ್ ಮಾಡಿ ವಿ ಟೇಕ್ ದ ಬ್ಲಡ್ ಆ್ಯಂಡ್ ದಿಸ್ ವಿಲ್ ಬಿ ಇನ್ ಲಾರ್ಜ್ ಕ್ವಾಂಟಿಟಿ ಸೊ ದಿಸ್ ಇಸ್ ಪ್ರಿಫರ್ಡ್ ವೀನಸ್ ಬ್ಲಡ್ ಇಸ್ ಪ್ರಿಫರ್ಡ್ ಓಕೆ ಸೊ ಇವಾಗ ಬ್ಲಡ್ ತೊಗೊಂಡು ಅದನ್ನು ಸೆಂಟ್ರಿಫ್ಯೂಜ್ ಮಾಡಿದಾಗ ಸೆಲ್ಯುಲಾರ್ ಕಾಂಪೊನೆಂಟ್ ಮತ್ತು ಫ್ಲೂಯಿಡ್ ಕಾಂಪೊನೆಂಟ್ ಸಿಗುತ್ತೆ సెల్యులర్ కాంపొనెంట్ బాటల్ యావ్ ఇచ్చే ఆర్ బి ఇె ఇల్లీ బఫీ కోట్ అంత ఇ మిడి అట్ ఈస్ బఫీ కోట్ ఇట్ కన్స్టిూట్ ఆఫ్ డబ్ల్యూ బిసి మరి ప్లేట్లేట్ మేలుగడే ఇరవైదు ప్లాస్మా సో దీస్ ఆర్ అబౌట్ ద ఫ్లూయిడ్ కాంపొనెంట్ అండ్ సెల్యులర్ కాంపొనెంట్ ఆఫ్ బ్లడ్ స్టడి ఆఫ్ బ్లడ్ ఇస్ నోన్ అస్ హెమటజీ